ಎಸ್ ಕೆ ನ್ಯೂಸ್ ಮುಳುಬಾಗಿಲು ಡಿಜಿಟಲ್ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ಮಾತಾಕೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರ ಹುಟ್ಟುಹಬ್ಬ ಇವತ್ತು ಅವರು ಬಾಲಾಜಣ್ಣನವರು ಸರಳ ರೀತಿಯಲ್ಲಿ ಒಂದು ಆಚರಣೆ ಮಾಡ್ಕೋಬೇಕು ಅಂತ ಹೇಳಿದಾಗ ಬೇಡ ನಮ್ಮ ಒಂದು ಸಂಘಟನೆ ಯಾಕಂದ್ರೆ ನಾಡ ನುಡಿ ನೆಲ ಜಲ ಭಾಷೆಗೆ ಹಲವಾರು ವರ್ಷಗಳಿಂದ ಕೂಡ ಸಂಘಟನೆಯಲ್ಲಿ ಬಲಪಡಿಸುವ ನಿಟ್ಟಿನಲ್ಲಿ ನಮ್ಮ ಬಾಲ ಮೊದ ಮೊದಲ ಆದ್ಯತೆ ಕೊಡ್ತಿರ್ತಾರೆ ಯಾಕೆ ಅಂದ್ರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಗಡಿ ಭಾಗ ಆಗಿರೋದ್ರಿಂದ ಪಕ್ಕದಲ್ಲೇ ನಮ್ಗೆ ಹತ್ತು ಕಿಲೋಮೀಟರ್ ಹೋದ್ರೆ ಆಂಧ್ರ ಪ್ರದೇಶ ಇರೋದು ಆದ್ರಿಂದ ಕನ್ನಡವನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋ ಭಾವನೆ ನಿಜವಾಗ್ಲೂ ಕೂಡ ನಮ್ಮ ತಾಲೂಕು ಉಪಾಧ್ಯಕ್ಷರು ಬಾಲಾಜನವರಲ್ಲಿ ಆ ಅಭಿಮಾನ ಇದೆಯಲ್ಲ ಅದಕ್ಕೆ ನಿಜವಾಗ್ಲೂ ಕೂಡ ಆ ಒಂದು ಅಭಿಮಾನ ಆ ಒಂದು ಏನೇ ಒಂದು ಕೆಲಸ ಸಂಘಟನೆ ಕೆಲಸ ಇದ್ರು ಕೂಡ ಕೆಲಸ ಕಾರ್ಯಗಳನ್ನ ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡವನ್ನ ಬೆಳೆಸಲಿಕ್ಕೆ ಉಡಿಸ್ಲಿಕ್ಕೆ ಏನೇ ಒಂದು ಪ್ರಾಣ ತೊಟ್ಟು ಒಂದು ಕಾರ್ಯಕ್ರಮಗಳು ಭಾಗಿಯಾಗ್ತಿರ್ತಾರೆ ಆದ್ರಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಹಾಗೂ ಪಂಚಾಯಿತಿ ಹೋಬಳಿ ಮತ್ತು ನಗರ ಘಟಕ ಎಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ಅನುದಾನವನ್ನ ನಮ್ಮ ಮುಳುಬಾಗಿಲು ನಗರದಲ್ಲಿ ಮಾಡ್ತಾ ಇದ್ದೀವಿ ಯಾಕೆ ಅಂದ್ರೆ ಹಲವಾರು ರೀತಿಯಲ್ಲಿ ಹಲವಾರು ಸೇವೆಗಳು ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡು ಬರ್ತಿರ್ತಾರೆ ಆದ್ರೆ ಅನ್ನದಾನ ಮಹಾದಾನ ಶ್ರೇಷ್ಠ ದಾನ ಆದ್ರಿಂದ ನಾವೆಲ್ಲರೂ ಕೂಡ ಬದುಕಬೇಕು ಅಂದ್ರೆ ಗಾಳಿ ನೀರು ಊಟ ಮನುಷ್ಯನಿಗೆ ತುಂಬಾ ಅತ್ಯಮೂಲ್ಯವಾದದ್ದು ಅದರ ಜೊತೆಗೆ ಕನ್ನಡ ಸೇವೆ ಮಾಡೋದ್ರು ಕೂಡ ತುಂಬಾ ಮುಂದಾಗುತ್ತೆನ ತಗೊಂಡಿರುವಂತ ನಮ್ಮ ಬಾಳ ಆ ಮುಂಚಿತವಾಗಿ ನಮ್ಮೆಲ್ಲರ ಪರವಾಗಿ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತಾ ಇನ್ ಸ್ನೇಹಿತರೆ ಇವತ್ತು ನಮ್ಮ ಮುಳಬಾಗಿಲ್ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಪ್ರತಿಯೊಂದು ಏನೇ ಒಂದು ವಿದ್ಯಾರ್ಥಿಗಳಾಗಿರಬಹುದು ಸರ್ಕಾರಿ ಆಸ್ಪತ್ರೆ ಒಂದು ತಾಲೂಕ್ ಪಂಚಾಯತಿ ಆಗಿರಬಹುದು ಎಲ್ಲರೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದರಲ್ಲಿ ನಮ್ಮ ಬಹಳ ಜನನವರು ಜಾಸ್ತಿ ಇದೆ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿಬಿಟ್ಟು ಸಹಕಾರ ನಮ್ಗೆ ಕೊಡ್ತಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಇವತ್ತು ಮುಳಬಾಗಿ ಲಗದಲ್ಲಿ ನಾವು ಅನುದಾನ ಅವರ ಹೆಸರಲ್ಲಿ ಅನುದಾನವನ್ನ ಮಾಡುತ್ತಿದ್ದೇವೆ ಆದ್ರಿಂದ ಹುಟ್ಟು ಉಚಿತ ಸಾವು ಖಚಿತ ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ ಮಣ್ಣಿಂದ ಬಂದಿದ್ದೀವಿ ಮತ್ತೆ ಮಣ್ಣಿಗೆ ಹೋಗ್ಲೇಬೇಕಾಗುತ್ತೆ ಆದ್ರಿಂದ ಈ ಒಂದು ಸೌಹಾರ್ದತೆ ಎಲ್ಲ ನಾವೆಲ್ಲ ಅಣ್ಣ ತಮ್ಮಂದ್ರಂತೆ ನಾವೆಲ್ಲವೂ ಕೂಡ ಒಂದು ತಾಯಿ ಮಕ್ಳಂತೆ ಬದುಕ್ ಬಾಳ್ಬೇಕಾಗುತ್ತೆ ಆದ್ರಿಂದ ಇವತ್ತು ನಮ್ಮ ಬಹಳ ಜನನವರು ತುಂಬಾ ಕನ್ನಡಕ್ಕೆ ಸೇವೆ ಮಾಡ್ಕೊಂಡ್ ಬರ್ತಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡ ಸೇವೆಯನ್ನ ಹೆಚ್ಚಿನ ರೀತಿಯಲ್ಲಿ ಮಾಡ್ಲಿ ಅವ್ರ ಜೊತೆ ಯಾವತ್ತೂ ಸದಾ ಇರ್ತೇವೆ ಯಾಕೆಂದ್ರೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಕುಡುಮಲೆಯ ಗಣಪತಿ ಆಶೀರ್ವಾದ ಬಾಬಾ ಹೈದರಾ ಗುರುಗಳ ಆಶೀರ್ವಾದ ಸದಾ ಇವ್ರಿಗೆ ಇರ್ಲಿ ಅದ್ರ ಜೊತೆಗೆ ಅವರೊಂದು ಕುಟುಂಬಸ್ಥರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಆರೋಗ್ಯವನ್ನು ಕೊಡ್ಲಿ ಯಾಕೆಂದ್ರೆ ಇವರು ಇವರು ಮಗಳು ಡಾಕ್ಟರ್ ಡಾಕ್ಟರ್ ಆಗಿದ್ದಾರೆ ಯಾಕೆಂದ್ರೆ ಇವರಂತ ಮಾಡಿದಂತಹ ಸೇವೆಗಳಿಗೆ ಆ ತಕ್ಕ ಪ್ರತಿಫಲ ಅವರು ಸಿಕ್ತಾ ಬರ್ತಾ ಹಲವಾರು ಸಮಾಜ ಸೇವೆಗಳು ಮುಳಬಾಗಲ್ ತಾಲೂಕಿನಲ್ಲಿ ಇದ್ದಾರೆ ಆದ್ರೆ ಕೋಟ್ಯಾನ್ ಲಕ್ಷಾಂತರ ಗಟ್ಲೆ ದುಡ್ಡು ಇರ್ತದೆ ಆದ್ರೆ ಸಹಾಯ ಮಾಡೋ ಮನುಷ್ಯ ಯಾರಿಗೂ ಇರಲ್ಲ ಆದ್ರಿಂದ ಇವತ್ತು ಬಹಳ ಜನವರು ನಾಲ್ಕು ಜನ ಊಟ ಕೊಡ್ತಿದ್ದಾರೆ ಸೇವೆಯನ್ನ ಮಾಡುತ್ತಿದ್ದಾರೆ ಇದು ಬೇಕಾಗಿರೋದು ಯಾವ್ದು ಬೇಕಾಗಿರೋದು ಸೇವೆ ಬೇಕಾಗಿರೋದು ಹುಟ್ಟಿವಿ ಸತ್ತೋಗ್ ಬಿಡ್ತೀವಿ ಇರೋ ತನ್ನ ಕಡ ಮತ್ತೊಬ್ಬ ಮನುಷ್ಯರಿಗೆ ಹಿಂಗ ಅನ್ಬೇಕು ಆವಾಗ ನಮಗೆ ನಾವು ನಮಗೆ ಎರಡು ಕಣ್ಣು ಮನುಷ್ಯನಿಗೆ ಎರಡು ಕಣ್ಣು ಭಗವಂತನಿಗೆ ಮೈಯೆಲ್ಲ ಕಣ್ಣು ಅದರಿಂದ ಹೆಜ್ಜೆ ನಾವು ಇಡುವಾಗ ಪ್ರತಿಯೊಂದು ಕೂಡ ಯೋಚನೆ ಮಾಡಿ ಇರಬೇಕಾಗುತ್ತೆ ಎಲ್ಲೂ ಭಗವಂತ ಎಲ್ಲೂ ಇಲ್ಲ ನಮ್ಮಲ್ಲೇ ಇದ್ದಾನೆ ಸೃಷ್ಟಿಕರ್ತ ನಮ್ಮ ಮನುಷ್ಯರ ಒಳಗಡೆ ಇದ್ದಾನೆ ನಾವು ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ನಾವು ನಿರ್ಧಾರ ಮಾಡಬೇಕಾಗಿರೋದು ಎಲ್ಲವೂ ಕೂಡ ನಿರ್ಧಾರ ಮಾಡಿ ಹೆಜ್ಜೆನ ಇಡ್ಬೇಕಾಗುತ್ತೆ ಆದ್ರಿಂದ ಇವತ್ತು ನಮ್ಮ ಬಹಳ ಜನ ಹುಟ್ಟು ಹಬ್ಬ ಕೊಡುಮಲೆ ಆಶೀರ್ವಾದವನ್ನ ಪಡ್ಕೊಂಡ್ ಬಂದ್ವಿ ಅದರಿಂದ ಇವತ್ತು ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ನೂರ ಇನ್ನು ಇಂತಹ ಹುಟ್ಟು ಹಬ್ಬಗಳು ನೂರಾರು ಮಾಡ್ಕೊಳ್ಳಿ ನಾವ್ ಯಾವತ್ತೂ ಕೂಡ ಜೊತೆಗಿದ್ದು ಅವ್ರ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇವತ್ತು ಇಲ್ಲಿ ಸೇರಿರುವಂತಹ ನಮ್ಮ ನಗರ ಘಟಕ ಅಧ್ಯಕ್ಷ ಅಥವಾ ಫ್ರಾನ್ಸಿ ಮಂಜುನಾಥ್ ಅವ್ರಿಗೆ ಅಪಾರವಾದ ಯಾಕಂದ್ರೆ ಒಂದು ವಾರದಿಂದ ನಾವು ಇದನ್ನ ಪ್ಲಾನ್ ಮಾಡ್ಕೊಂಡು ಬಂದಿದೀವಿ ಅದರಿಂದ ಇವತ್ತು ಮಂಜುನಾನ್ ಮಂಜುನಾಥ್ ಅವ್ರಿಗೆ ಅದ್ರ ಜೊತೆಗೆ ನಮ್ಮ ಅತೀಕ್ನವ್ರಿಗೆ ನಮ್ಮ ಬೀಡಾ ಬಾಬನ ಬೀದಿ ಬದಿ ಬೀದಿ ವ್ಯಾಪಸ್ ಒಂದು ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ ಅವ್ರಿಗೂ ಒಳ್ಳೇದಾಗ್ಲಿ ಮತ್ತೆ ನಮ್ಮ ರಾಮತುಲ ಗೊಟ್ಕುಂಟೆ ಕುಂಟೆ ರಾಮ್ಚಂದ್ರಣನವರು ಇದ್ರೀಸು ಉಮೇಜು ಆಟೋ ಘಟಕದ ಅಧ್ಯಕ್ಷರಾಗಿರುವಂತ ನಮ್ಮ ವಸೀಮಣ್ಣ ತಿಪ್ಪಣ್ಣ ಶಂಕರಣ್ಣ ಆರ್ ಇನ್ನು ಯಾರು ನಮ್ಮ ಮುನ್ರಾಜಣ್ಣ ಹಾ ನಮ್ಮ ಲಿಯೋ ನಮ್ಮ ಅಫರ್ ನಮ್ಮ ರಿಯಾದಣ್ಣ ಯಾಕೆಂದ್ರೆ ಹೆಸರುಗಳು ಯಾಕೆ ಹೇಳ್ತೀರಿ ಅಂದ್ರೆ ಒಂದು ಕೈ ಜೋಡಿಸ ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟಲಿಕ್ಕೆ ಆಗಲ್ಲ ನಾಲ್ಕು ಜನ ಸೇರಿದ್ರೆ ಮಾತ್ರ ಯಾವ್ದೋ ಒಂದು ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಅದಕ್ಕೋಸ್ಕರ ಹೆಸರುಗಳು ಹೇಳ್ತಾ ಇದೀನಿ ಯಾವ್ದನ್ನ ಹೆಸರು ಬಿಟ್ಟಿದ ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಬಾಲ ಜನನವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲ ಜನನವ್ರಿಗೆ ಆ ಭಗವಂತ ಸದಾ ಆಶೀರ್ವಾದ ಹೇಳಿ ಅವೆಲ್ಲರ ಜೊತೆಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷ ನೆನಪು ಮಾಡ್ಕೊಬೇಕಾಗುತ್ತೆ ನಾವು ಗಡಿಭಾಗ ಇರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರಂತ ನಾರಾಯಣ ಗೌಡರು ಹೇಳ್ತಾ ಬರ್ತಾ ಇದ್ದಾರೆ ನಿಮ್ಮ ಮುಳುಬಾಗಲ ಗಡಿ ಭಾಗ ಏನೇ ಸಮಸ್ಯೆ ಇದ್ರು ಕೂಡ ಗಮನಕ್ಕೆ ಗಮನ ನಿಮ್ಗೆ ಸಹ ಸದಾ ನಿಮಗೆ ನಿಂತ್ಕೊಂತೀಯ ಅಂತ ಹೇಳಿ ನಮ್ಮ ಮೇಡವಾಳ ರಾಘವೇಂದ್ರ ಆಗಿರ್ಬೋದು ಜಿಲ್ಲಾಧ್ಯಕ್ಷರು ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ಬೋದು ಅದ್ರ ಜೊತೆಗೆ ನಮ್ಗೆಲ್ಲ ಮುಳಬಾಗಲ್ ತಾಲೂಕಿನ ಎಲ್ಲ ಸಹಕಾರ ಕೊಡ್ತಿದ್ದಾರೆ ಯಾಕಂದ್ರೆ ಕನ್ನಡ ಉಳಿಸ್ಲಿಕ್ಕೆ ಯಾಕೆಂದ್ರೆ ಈ ಒಂದು ಮುಂದೆ ಹೆಜ್ಜೆ ಇಕ್ಕಿದೀವಿ ಸಹಕಾರ ಕೊಟ್ಟು ನಮಗ್ ಸಹ ಮುಂದೆ ಕರ್ಕೊಂಡು ಹೋಗ್ತಾ ಇದೆ ಮುಳಬಾಗಲ್ ತಾಲೂಕಿನ ಜನ ಎಲ್ಲರಿಗೂ ಕೂಡ ನಾನು ಋತುರ್ವಾಗಿ ಧನ್ಯವಾದಗಳನ್ನ ಹೇಳ್ತೀನಿ ವಿಶೇಷವಾಗಿ ನಮ್ಮ ಬಾಲಾಜನವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ ತಾಯಿ ಭವನೇಶ್ವರಿ ಆಶೀರ್ವಾದ ಮತ್ತೊಮ್ಮೆ ನಮ್ಮ ಕೊಡುಮಲ ಗಣಪತಿ ಆಶೀರ್ವಾದ ಬಾಬಾ ಹೈದರಾ ಸಬ್ದರ್ ಗುರುಗಳ ಆಶೀರ್ವಾದ ಸದಾ ಇದ್ದು ಆ ದೇವರು ಇನ್ನೂ ಆಯುಷ್ ಆರೋಗ್ಯ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಕೊಟ್ಟು ಇಂಥ ಸೇವೆಗಳನ್ನ ಮುಂದೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ವಿಶೇಷ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಕರ್ನಾಟಕ ರಕ್ಷಣಾ ಸದಾ ಸಾಥ್ ಕೊಡ್ತಿರ್ತಾರೆ ಅವ್ರು ಅವ್ರು ಕೊಟ್ಟೋದ್ರಿಂದ ನಾವು ಇನ್ನು ಮುಂದೆ ಒಂದು ಹೆಜ್ಜೆ ಆಗ್ತಾ ಬರ್ತಾ ಇದೀವಿ ಮತ್ತೊಮ್ಮೆ ನಮ್ಮ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದೆ ನಮಸ್ಕಾರ ಅಲ್ಲೇ ಅಲ್ಲೇ ಸಾಕು ಅಲ್ಲೇ ನಿಂತ್ಕೊಳ್ಳಿ ಅಲ್ಲೇ ನಿಂತ್ಕೊಳ್ಳಿ

ಇವತ್ತು ಎಲ್ರಿಗೂ ನಮಸ್ಕಾರ ನಮ್ಮ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದಂತಹ ಕೆ ಬಾಲಾಜಣ್ಣ ಅವರು ಹುಟ್ಟುಹಬ್ಬ ಈ ಹುಟ್ಟು ಹಬ್ಬ ಇಂತಹ ಹಬ್ಬಗಳು ಯೂರಾರ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇಂತಹ ಸೇವಾ ಕಾರ್ಯಕ್ರಮ ಇವ್ರು ಬಂದ್ಬಿಟ್ಟು ಇವತ್ತಿಂದಾನೆ ಅಲ್ಲ ಕರೋನಾ ಟೈಮ್ ಇಂದನು ಅವರು ಅಕ್ಕಿದಾನ ಮಾಡಿದ್ದಾರೆ ಬಡವರಿಗೆ ಆದಷ್ಟು ಅವ್ರ ಕೈಯಲ್ಲಿ ಏನೇನು ಸಹಾಯ ಬೇಕು ಅದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಮುಂಚೆ ಬಂದ್ಬಿಟ್ಟು ಶಾಲಾ ಮಕ್ಕಳಿಗೆ ಬಂದ್ಬಿಟ್ಟು ಈ ಹೆಲ್ತ್ ಕಿಟ್ ಗಳು ಬಂದ್ಬಿಟ್ಟು ಫಸ್ಟ್ ಏಡ್ ಕಿಟ್ಗಳು ಪ್ರತಿಯೊಂದು ಶಾಲೆಯಲ್ಲೂ ಸರ್ಕಾರಿ ಶಾಲೆಯಲ್ಲಿ ನಾನು ಹುಷಾರು ನಾವೆಲ್ಲ ಹೋಗ್ಬಿಟ್ಟು ಪ್ರತಿಯೊಂದು ಶಾಲೆಯಲ್ಲಿ ಅವ್ರ ಮುಖಾಂತರ ನಾವು ಕಟ್ಕೊಂಡು ಬಂದಿದ್ದೀವಿ ಈ ವರ್ಷ ಬಂದ್ಬಿಟ್ಟು ಪ್ರತ್ಯೇಕವಾಗಿ ಅನುದಾನ ಮಾಡೋಣ ಅಂತ ಅವ್ರೆ ಅವ್ರ ಸಾಧಾರಣವಾಗಿ ಮಾಡ್ಕೋಣ ಅಂದ್ರೆ ನಾವು ಬೆಳ್ಳಿಲ್ಲ ಪ್ರತಿಯೊಬ್ರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರುಗಳು ಅಧ್ಯಕ್ಷರು ಎಲ್ಲರೂ ಸೇರಿ ಹಣ ಈ ರೀತಿ ಮಾಡೋದು ಬೇಡ ನೀವು ತಿಳಿಬೇಕು ಬಹಳ ಜನ ಅಂದ್ರೆ ಯಾರೊಂದು ತಿಳಿಬೇಕು ನಿಮ್ ಸೇವಾ ಕಾರ್ಯಕ್ರಮ ತಿಳಿಬೇಕಂತ ಹೇಳ್ಬಿಟ್ಟು ಇವತ್ತು ಅವ್ರ ಮುಖಾಂತರ ಅನ್ನದಾನ ಪ್ರಯೋಗ ಇಟ್ಕೊಂಡಿದ್ದೀವಿ ಅದೇ ರೀತಿ ಬಂದ್ಬಿಟ್ಟು ಆಟೋ ಘಟಕದವರಿಗೆ ಡ್ರೈವರ್ ಗಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಜೊತೆ ಬಟ್ಟೆ ವಿತರಣೆ ಮಾಡ್ತಾ ಇದೀವಿ ಬಹಳ ಜನ ಕೊಡ್ತಾ ಇದೀವಿ ಸುಮಾರು ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಆಟೋ ಡ್ರೈವರ್ ಗಳಿಗೆ ಸಹಾಯಧನ ಮಾಡ್ತಾ ಇದಾರೆ ಇಂತ ಸಹಾಯ ಸಹಾಯಗಳು ಸುಮಾರು ಮಾಡ್ಕೊಂಡು जय बोलो भारत माता की जय कर्नाटक माता की ا ویڈیو کي ڪري ٿا نه ان کي